ನಮಸ್ತೆ, ನಾವು ಹಾಸನ ಸೆರಾಕೇರ್ ಸೆಂಟರ್ ಇಂದ ಮಾತಾಡ್ತಾ ಇರ್ತಕ್ಕಂಥದ್ದು. ಸೊ ಈ ದಿನ ನಾವು ರಿಪೋರ್ಟ್ ಅನ್ನ ನೋಡ್ತಾ ಇದೀವಿ ಅಂದ್ರೆ ಶುಗರ್ ರಿಪೋರ್ಟ್ಸ್. ಆಕ್ಚುಲಿ ತುಂಬಾ ಜನ ಹೇಳ್ತಾರೆ ಶುಗರ್ ಒಂದು ಸತಿ ಬಂದ್ರೆ ಅದು ನಮ್ಮನ್ನ ಬಿಟ್ಟು ಹೋಗುವಂತ ಕಾಯಿಲೆ ಅಲ್ವೇ ಅಲ್ಲ. ಯಾಕೆಂದ್ರೆ ನಾವು ಸಾಯ ತನಕನೂ ಕೂಡ ಏನ್ ಮಾಡ್ಬೇಕು, ಮಾತ್ರ ಅನ್ನೋದನ್ನ ತಗೊಳ್ತಾ ಇರ್ಬೇಕಾಗತ್ತೆ. ಇವತ್ತು ನಮ್ಮ ಸೆರಾಕೇರ್ಗೆ ಅಭಿಷೇಕ್ ಬಂದು ಮೂರನೇ ದಿನ, ಇವತ್ತಿಗೆ ಮೂರನೇ ದಿನ ಸೆರಾಕೇರಿಗೆ ಬಂದು ಅಭಿಷೇಕ್ ಅವರು ಸೆರಾಕೇರಿಗೆ ಬರೋಕ್ ಮುಂಚೆ ಅವ್ರ ರಿಪೋರ್ಟ್ ಅನ್ನ ನಾವು ಚೆಕ್ ಮಾಡಿದ್ವಿ.
ಹಾಂ, ಮೂವತ್ತು.
ನಾವು ಇಲ್ಲಿ ಎಂಟಿ ಸ್ಟಮಕ್ ಅಲ್ಲಿ ಖಾಲಿ ಹೊಟ್ಟೆಯಲ್ಲಿ ಶುಗರ್ ಅನ್ನ ಚೆಕ್ ಮಾಡುವಾಗ ಎಷ್ಟು ಬಂತಂತ ನೋಡುವಾಗ ನೂರ ಎಂಬತ್ತ ಎರಡು ಶುಗರ್ ಬಂತು. ಖಾಲಿ ಹೊಟ್ಟೆಯಲ್ಲಿ ಚೆಕ್ ಮಾಡುವಾಗ ಎಷ್ಟು ಬಂತು? ನೂರ ಎಂಬತ್ತ ಎರಡು ಬಂದು ಶುಗರ್ ಬಂತು. ಈ ಶುಗರ್ ಬಂದು ನಿಮ್ಗೆ ಎಷ್ಟು ವರ್ಷ ಆಯ್ತು?
ಒಂದೂವರೆ ವರ್ಷ ಆಯ್ತು.
ಶುಗರ್ ಬಂದು ಒಂದೂವರೆ ವರ್ಷ ಆಯ್ತು. ಈ ಶುಗರ್ ಬರೋದಕ್ಕೆ ಕಾರಣ ಏನಂತ ಹೇಳಿದ್ರೆ, ಇವರ ತಂದೆಗೂ ಕೂಡ ಶುಗರ್ ಇತ್ತು. ಆ ನಿಮ್ ತಂದೆ ಏನಾಗಿ ತೀರೋಗಿದ್ದು?
ಡ್ರಿಂಕ್ಸ್ ಇತ್ತು.
ಡ್ರಿಂಕ್ಸ್ ಅತಿ ಹೆಚ್ಚು ಬಂದು ಏನ್ ಮಾಡ್ತಾ ಇದ್ರು, ಡ್ರಿಂಕ್ಸ್ ಅನ್ನ ಮಾಡ್ತಾ ಇದ್ರು. ಡ್ರಿಂಕ್ಸ್ ಮಾಡಿ ಲಿವರ್ ಫೇಲ್ ಆಯ್ತು. ನಂತರ ಬಂದು ಶುಗರ್ ಕೂಡ ಅದೇ ಟೈಮಲ್ಲಿ ಏನಾಯ್ತು, ಜಾಯ್ನ್ ಆಗಿತ್ತು. ಇವಾಗ ನಾನು ಮುಂಚೆನೆ ಹೇಳಿದ್ರು, ಡಾಕ್ಟರ್ ಖಾದರ್ ಮಾತಾಡಿದ್ರು, ಶುಗರ್ ಆಗಿರ್ಲಿ ನಂತರ ಯಾವುದೇ ಒಂದು ಕಾಯಿಲೆ ಆಗಿರ್ಲಿ ನಮಗೆ ಬಂದಿರೋದು ನಿನ್ನೆ ಮೊನ್ನೆ ಬಂದಿರಲ್ಲ, ಅದು ಮುಂಚಿತವಾಗಿನೇ ಬಂದಿರುತ್ತೆ. ಅವ್ರಿಗೆ ಮುಂಚೆ ಬಂದಿರುತ್ತೆ, ಬಟ್ ಚೆಕ್ ಮಾಡ್ಸಿರ್ಲಿಲ್ಲ. ಬಟ್ ಇವ್ರ ತಂದೆಗೆ ಬಂದು ಬಂದಿರತಕ್ಕಂಥ ಶುಗರ್ ಏನಾಯ್ತು, ಮಗನಿಗೆ ಬಂದು ಜಾಯಿನ್ ಆಯ್ತು. ಸರಾಕೇರಿಗೆ ಬರೋಕ್ ಮುಂಚೆ ನೂರ ಎಂಬತ್ತೆರಡು ಬಂದ ಮೇಲೆ ಚೆಕ್ ಮಾಡಿಸಿದ್ರು ಎರಡನೇ ದಿನಕ್ಕೆ. ಎರಡನೇ ದಿನಕ್ಕೆ ನಾವೇನ್ ಮಾಡಿದ್ವಿ ಅಂತ ಹೇಳಿದ್ರೆ, ಖಾಲಿ ಹೊಟ್ಟೆಲ್ಲೇ ಬರಕ್ ಹೇಳಿದ್ವಿ. ಸಖತ್ತಾಗಿ ಸ್ವೆಟ್ಟಿಂಗ್ ಆಯ್ತು. ಆ ಖಾಲಿ ಹೊಟ್ಟೆಲಿ ಚೆಕ್ ಮಾಡುವಾಗ ಶುಗರ್ ಎಷ್ಟಿದೆ ಅಂತ ಹೇಳಿದ್ರೆ ಎಪ್ಪತ್ತ ಆರು. ಮೊನ್ನೆ ಇದ್ದಿದ್ದೆಷ್ಟು? ನೂರ ಎಂಬತ್ತೆರಡು ಶುಗರು. ನೆನ್ನೆ ಚೆಕ್ ಮಾಡುವಾಗ ಎಪ್ಪತ್ತಾರು. ಊಟ ಆಗಿ ಒಂದು ಗಂಟೆ ಆದ್ಮೇಲೆ ಚೆಕ್ ಮಾಡಿದ್ವಿ ನೂರ ಐವತ್ತ ನಾಲ್ಕು. ಹಾಗಾದ್ರೆ ಈ ಶುಗರ್ ಬಂದು ಹೆಂಗೆ ಕಡಿಮೆ ಆಯ್ತು ಅಂತ ಹೇಳಿದ್ರೆ, ಆ ಒಂದು ವಿ ಐ ಪಿ ಬೆಡ್ನು ಆ ಒಂದು ಪಚ್ಚೆ ಕಲ್ಲಿಂದ ಮಾಡಿರ್ತಕ್ಕಂಥ ಬೆಡ್ಡಲ್ಲಿ ಮಲಗುವಾಗ ಏನಾಯ್ತು ಅಂತ ಹೇಳಿದ್ರೆ, ಇವತ್ತು ನಾವು ನಾವೆಲ್ಲರೂ ಟ್ಯಾಬ್ಲೆಟ್ ತೊಗೊಳ್ತಾ ಇದೀವಿ ಶುಗರ್ಗೆ, ಹೌದಾ ಇಲ್ವಾ? ಶುಗರ್ಗೆ ಎಲ್ಲರೂ ಟ್ಯಾಬ್ಲೆಟ್ ತೊಗೊಳ್ತಾ ಇರೋದು ಯಾಕೆ ಗೊತ್ತಾ? ಆ ಅಂಗ ಕೆಲಸ ಮಾಡ್ತಾ ಇಲ್ಲ, ಅದಕ್ಕೋಸ್ಕರ ನಾವೇನ್ ಮಾಡ್ತಾ ಇದೀವಿ, ಮಾತ್ರೆ ತಗೊಳ್ತಾ ಇದೀವಿ. ನಮ್ ಟ್ರೀಟ್ಮೆಂಟ್ ಆ ತರ ಅಲ್ಲ, ನಿಮ್ಮ ಅಂಗಾಂಗನೇ ಕೆಲಸ ಮಾಡೋದಕ್ಕೆ ಏನ್ ಮಾಡುತ್ತೆ, ಸಹಾಯ ಮಾಡುತ್ತೆ. ಇವರಿಗೆ ಟ್ರೀಟ್ಮೆಂಟ್ ಅನ್ನ ಕೊಡುವಾಗ ಏನಾಯ್ತು ಅಂತ ಹೇಳಿದ್ರೆ, ಇವ್ರ ಬಾಡಿ ಚೆನ್ನಾಗಿ ಬೆವರ್ತು, ಬಾಡಿ ಚೆನ್ನಾಗಿ ಬೆವರ್ತು. ಆ ಆರ್ಗನ್ಸ್ ಹೋಗಿ ಏನ್ ಮಾಡ್ತಾ ಅಂತ ಹೇಳಿದ್ರೆ ಆಕ್ಟಿವೇಟ್ ಮಾಡ್ತು. ಆ ಒಂದು ಮೇದೋಜೀರಕ ಗ್ರಂಥಿ ಒಳಗಡೆ ಇರ್ತಕ್ಕಂಥ ಬೀಟಾ ಕೋಶಗಳು ಏನ್ ಮಾಡ್ತಾರಲ್ಲ, ಕೆಲಸ ಮಾಡ್ತಾರಲ್ಲ. ಬಟ್ ಈ ಟ್ರೀಟ್ಮೆಂಟ್ ತಗೊಳ್ಳುವಾಗ ಬೀಟಾ ಕೋಶಗಳು ಕೆಲಸ ಮಾಡಿ ಇನ್ಸುಲಿನ್ ಅನ್ನ ಪ್ರೊಡ್ಯೂಸ್ ಮಾಡುತ್ತೆ. ಆವಾಗ ನಿಮ್ ಶುಗರ್ ಲೆವೆಲ್ ಏನಾಗುತ್ತೆ, ಕಡಿಮೆ ಆಗುತ್ತೆ. ಇವಾಗ ಇವ್ರ ಶುಗರ್ ಬಂದ್ಬಿಟ್ಟು ನೂರ ಐವತ್ನಾಲ್ಕು. ಹೆಂಗ್ ಅನಿಸ್ತಾ ಇದೆ ಈ ಎರಡು ದಿನದಲ್ಲಿ ಬದಲಾವಣೆ?
ಚೆನ್ನಾಗಿ ಅನ್ನಿಸ್ತೈತೆ.
ಆ, ಇದೇ ತರ ರೆಗ್ಯುಲರ್ ಆಗಿ ತಗೊಳ್ಳುವಾಗ ನೀವು ಮಾತ್ರ ಬಿಡ್ಬೋದು, ಇನ್ಸುಲಿನ್ ಬಿಡ್ಬೋದಲ್ವಾ?
ಹಾಂ ಸರ್.
ಎಲ್ಲರಿಗೂ ಏನ್ ಹೇಳಕ್ ಇಷ್ಟಪಡ್ತೀರಾ? ಹಾ, ಇಪ್ಪತ್ಮೂರು ವರ್ಷ ಇನ್ನು ಏಜು, ಏನು ತುಂಬಾ ದೊಡ್ಡ ಏಜ್ ಏನಲ್ಲ. ಇಪ್ಪತ್ಮೂರು ವರ್ಷಕ್ಕೆನೆ ಬಂದು ಶುಗರ್ ಬಂದಿದೆ ಅಂದ್ರೆ ಸ್ವಲ್ಪ ಪ್ಲೀಸ್ ಎಲ್ಲ ಅಪ್ಪ ಅಮ್ಮಂದ್ರು ಅರ್ಥ ಮಾಡ್ಕೊಡ್ರಿ. ಇವತ್ತು ಅಪ್ಪ ಅಮ್ಮನಲ್ಲಿ ಬಿ ಪಿ ಆಗ್ಲಿ, ಶುಗರ್ ಆಗ್ಲಿ, ಥೈರಾಯ್ಡ್ ಆಗ್ಲಿ, ಕ್ಯಾನ್ಸರ್ ಆಗ್ಲಿ, ಎದೇ ಒಂದು ಕಾಯಿಲೆ ಏನಾದ್ರೂ ಇದೆ ಅಂತ ಹೇಳಿದ್ರೆ ಅದು ಕಂಪಲ್ಸರಿ ಮಕ್ಕಳಿಗೆ ಬರುವಂತ ಚಾನ್ಸಸ್ ಇರುತ್ತೆ. ಪ್ಲೀಸ್ ದಯವಿಟ್ಟು ನೀವು ನಿಮ್ಮ ಮಕ್ಕಳಿಗೆ ಏನನ್ನಾದ್ರೂ ಕೊಡ್ತೀನಿ ಅಂತ ಹೇಳಿದ್ರೆ ಅನಾರೋಗ್ಯನ ಯಾರು ಕೊಡ್ಬೇಡಿಪ್ಪ. ಪ್ಲೀಸ್ ದಯವಿಟ್ಟು ಆರೋಗ್ಯನ ಕೊಡಿ, ಅನಾರೋಗ್ಯನ ಯಾರನ್ನು ಕೂಡ ಕೊಡೋದು ಬೇಡ.
ಆ, ಇವತ್ತು ಅಭಿಷೇಕ್ ಇಪ್ಪತ್ಮೂರು ವರ್ಷ, ಇವ್ರಿಗೆ ಬಂದಂತ ಪ್ರಾಬ್ಲಮ್ಸ್ ಬೇರೆ ಯಾವ ಮಕ್ಕಳಿಗೆ ಬರಬಾರ್ದು. ಪ್ಲೀಸ್ ಶುಗರ್ ಇರ್ತಕ್ಕಂಥ ಅಪ್ಪ ಅಂದ್ರೆ ಎಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳಿ. ನಮ್ಮ ಸೆರಾಕೇರ್ಗೆ ರೆಗ್ಯುಲರ್ ಆಗಿ ನಲ್ವತ್ತು ದಿನ ಬಂದು ನೀವು ಥೆರಪಿ ಮಾಡಿ, ನಿಮ್ ಶುಗರ್ ಬಂದು ನೂರಕ್ಕೆ ನೂರು ಪರ್ಸೆಂಟ್ ಆಗಿ ನಾರ್ಮಲಿಗೆ ಬರುತ್ತೆ. So thank you, thank you very much.